ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope you ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್, ಪ್ಲೀಸ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಏನಪ್ಪ ಇವತ್ತಿನ ವಿಡಿಯೋದಲ್ಲಿ ಅಂತಂದರೆ, ಇವತ್ತು ನಾವು ಹೋಗಿದ್ದೀವಿ ನಾಯಕನಹಟ್ಟಿ. ಇದೇನು ದೇವಸ್ಥಾನ ತೋರಿಸ್ತಿದ್ದಾರೆ, ಯಾವ ದೇವಸ್ಥಾನ ಅಂತ ಕನ್ಫ್ಯೂಸ್ ಆಗಬೇಡಿ. ಇದು ನಾಯಕನಹಟ್ಟಿಲಿರುವಂತಹ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ. ನಾವು ಹೋಗಿರೋದು ಇವತ್ತು ನಮ್ಮ ಪುಟಾಣಿಗೆ ಇವತ್ತು ಮುಡಿ ಕೊಡೋ ಶಾಸ್ತ್ರ ಇತ್ತು. ಸೊ ಅದಕ್ಕೋಸ್ಕರ ನಾವಿವತ್ತು ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ತಿಪ್ಪೇರುದ್ರಸ್ವಾಮಿ ನಮ್ಮ ಮನೆ ದೇವರು ಆಗಿರೋದ್ರಿಂದ ನಾವು ಇಲ್ಲಿ ಮುಡಿ ಕೊಡಲೇಬೇಕು. ಮುಡಿ ಕೊಡೋ ಶಾಸ್ತ್ರನ ಹೇಗೆ ಮಾಡ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ನಾವು ಮೊದಲಿಗೆ ದರ್ಶನ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಸ್ವಾಮಿಗಳ ಹತ್ರ ಕೇಳೋಣ ಅಂತ ಅಲ್ಲಿಗೆ ಹೋಗಿ ಹೋಗ್ತಾ ಇದ್ದೀವಿ. ಹಿಂಗೆ ಏನು ಏನು ಮಾಡಬೇಕು ಅಂತ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ನೀವು ನಿಮಗೂ ಗೊತ್ತಿರುತ್ತೆ, ನೀವು ಯಾರ್ಯಾರೆಲ್ಲ ಹೋಗಿದ್ದೀರಾ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಈ ದೇವಸ್ಥಾನ ಫುಲ್ ಎಲ್ಲ ಕಲ್ಲಿಂದ ನಿರ್ಮಾಣ ಆಗಿದೆ ಅಂತೆ. ಇಲ್ಲಿ ವರ್ಮಠ ಮತ್ತು ಒಳಮಠ ಅಂತ ಎರಡು ಎರಡಲ್ಲಿ ದೇವರಿದೆ. ಇದು ಒಳಮಠ ತಿಪ್ಪೇರುದ್ರಸ್ವಾಮಿ ದೇವ್ರ ಹತ್ರ ಇವಾಗ ಬಂದ್ವಿ. ಇವಾಗ ಸ್ವಾಮಿಗಳನ್ನ ಕೇಳಿದ್ವಿ, ಎಲ್ಲಿಗಾದರೆ ಮುಟ್ಟಿಸ್ತೀರಾ ಅಂತ. ಅವ್ರು ಹೇಳಿದರು, ಇಲ್ಲಿ ಎಲ್ಲಿಗಾದರೆ ಮುಟ್ಟಿಸಲ್ಲ, ದೇವ್ರಿಗೆ ಎರಡು ಎಲೆ ಕೊಡಿ, ದೇವ್ರಿಗೆ ಮುಟ್ಟಿಸಿ ನಿಮ್ಗೆ ಕೊಡ್ತೀವಿ ಅಂತ. ಅದನ್ನ ತಗೊಂಡೋಗಿ ಅಲ್ಲಿ ಶಾಸ್ತ್ರ ಅವ್ರು ಮಾಡ್ತಾರೆ, ಕುಲ ತೆಗೆಯೋರು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅವರು ಎರಡು ಎಲೆನ ನಮ್ಮ ಹತ್ರ ಇಸ್ಕೊಂಡು ಮತ್ತು ಎರಡು ಎಲೆ ಮತ್ತು ದಕ್ಷಿಣ ಕೊಟ್ವಿ. ಹಾಗೆ ತಗೊಂಡೋಗಿ ಎರಡು ಎಲೆ ತಗೊಂಡೋಗಿ ದೇವರಿಗೆ ಮುಟ್ಟಿಸ್ಕೊಂಡು ಅದ್ರ ಜೊತೆ ಎಲೆ ಮತ್ತು ಹೂವು ತೊಗೊಂಡು ಬಂದು ನಮ್ಮ ಕೈಲಿ ಕೊಟ್ಟರು. ಅಮ್ಮ ಹೇಳ್ತಾಯಿದ್ರು ಹಾಗೆಲ್ಲ ಇವರೇ ಎಲ್ಲಿಗಾದರೂ ಮುಟ್ಟಿಸ್ತಾಯಿದ್ರು ಅಂತ. ಈಗೆಲ್ಲ ಕಾಲ ಬದಲಾದಂಗೆ ಎಲ್ಲ ಚೇಂಜ್ ಆಗಿದೆ. ಈಗ ಇಲ್ಲೆಲ್ಲ ಮಾಡಲ್ಲ ಅಂತೆ ಅದೆಲ್ಲ. ಈಗ ಆರತಿ ಕೊಟ್ಟರು ನಮಗೆ, ಆರತಿ ತಗೊಂಡು ಹಾರ ತೊಗೊಂಡು ಬಂದಿದ್ವಿ.
ಹಾರ ಎಲ್ಲ ಕೊಟ್ಟು ತೀರ್ಥ ಎಲ್ಲ ಮೈ ನಮ್ಮ ಮೈ ಮೇಲೆ ಹಾಕಿ ಪ್ರೋಕ್ಷಣೆ ಮಾಡಿ ಅವರು ಈ ರೀತಿ ನಮ್ಮ ಪಾಪು ಮೇಲೆ ಮತ್ತು ನಮ್ಮ ಮೇಲೆ ಅಂತ ಇವಾಗ ಎಲೆನ ಕೊಡ್ತಾ ಇದ್ದಾರೆ ಅಮ್ಮನ ಕೈಲಿ. ಇಲ್ಲದೇ ಇದ್ದರು ಅವರು ರಶೀದಿ ತೊಗೊಳ್ಳಿ, ರಶೀದಿ ತೊಗೊಂಡೋಗಿ ಮಾಡಿಸಿ ಅಂತ. ಇವಾಗ ರಶೀದಿ ತೊಗೊಂಡ್ವಿ. ಒನ್ ಫಿಫ್ಟಿ ತೊಗೊಂಡ್ರು ಇವರು. ಇಬ್ಬರಿಂದ ಸೇರಿ ಒನ್ ಫಿಫ್ಟಿ ತೊಗೊಂಡ್ರು. ಇಲ್ಲಿ ಪಾಪು ಆಟ ಆಡ್ತಾ ಇದ್ಲು ದೇವಸ್ಥಾನದಲ್ಲಿ. ಸುಮ್ಮನೆ ಕೂರ್ತಿರ್ಲಿಲ್ಲ ಅವಳು, ಒಂದು ಹತ್ರ ಕೂರ್ತಿರ್ಲಿಲ್ಲ. ಸುಮ್ಮನೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಸುಮ್ಮನೆ ಹೋಗ್ತಾ ಇದ್ಲು. ನಾವು ಎಷ್ಟೇ ಸ್ಟಾಪ್ ಮಾಡಿದ್ರು ಮಕ್ಕಳ ಕೇಳ್ತಿರಲ್ಲ, ಒಂದು ಕಡೆ ನಿಲ್ಲಲ್ಲ. ನೋಡಿ ಈ ಥರ ಅಲ್ಲಿ ಹೋಗಿ ಕೂತ್ಕೊಂಡ್ಳು. ಏನಮ್ಮ ಅಂತ ಮಾತಾಡಿಸ್ತಾ ಕೂತಿದ್ವಿ ನಾವು. ಅಲ್ಲಿಂದ ಹೋಗಿದ್ದು ನಾವು ಮುಡಿ ಕೊಡೋಕ್ಕೆ. ಅಲ್ಲಿ ಒಬ್ಬರದ್ದು ಮುಡಿ ಕೊಟ್ಟು ತೆಗೆಸ್ತಾಯಿದ್ರು. ಅವ್ರದ್ದಾದ್ಮೇಲೆ ಇವಳ್ದು ಗುಂಡ ಮುಂದೆ ಇದ್ದಿದ್ದು ಮುಡಿ ತೆಗೆದು. ಅದಕ್ಕೆ ನಾವು ಇವ್ರಿಗೆ ಮುಡಿ ಕೊಡೋರಿಗೆ ಏನೋ ಜಾಜಿ ಜಾಜಿನ ಏನಂತಾರಲ್ಲ ಅದು ಕೊಡ್ತಾರಂತೆ. ಅದರಲ್ಲಿ ಬೇಳೆ, ಅಕ್ಕಿ, ಬೆಲ್ಲ, ದಕ್ಷಿಣೆ ಎಲ್ಲ ಇಟ್ಟು ಅದನ್ನು ಸಂಪ್ರದಾಯ ಪ್ರಕಾರ ಕೊಡ್ತಾರೆ. ಈಗ ಅವಳನ್ನ ಪಾಪುನ ಕೂರಿಸ್ಕೊಂಡು ಕೂರಿಸ್ಕೊತಿದ್ದಾರೆ ಅವರಿಗೆ ಸರಿಯಾಗೋ ಥರ ಕೂರಿಸ್ಕೊಂಡು ಅವಳು ನೋಡ್ತಾ ಇದ್ದಾಳೆ ಏನು ಮಾಡ್ತಿದ್ದಾರೆ ಇವರು ಅಂತ. ಅಷ್ಟೇ ಅವರು ಎಂದು ತೀರ್ಥನ ಪ್ರೋಕ್ಷಣೆ ಮಾಡಿದರು. ತಲೆ ಮೇಲೆ ಪ್ರೋಕ್ಷಣೆ ಮಾಡಿ ಅರಿಶಿನ ಮತ್ತು ಕುಂಕುಮನ ಇಡ್ತಾ ಇದ್ದಾರೆ. ಅರಿಶಿನ ಎಲ್ಲ ಕುಂಕುಮ ಎಲ್ಲ ಇಟ್ಟು ಅವಳು ನೋಡ್ತಾ ಇದ್ದಾಳೆ ಏನು ಮಾಡ್ತಿದ್ದಾರೆ ಇವ್ರು ನನಗೆ ಅಂತ. ಸುಮ್ಮನೆ ಇದ್ಲು. ನಾವೆಲ್ಲ ಹಠ ಮಾಡ್ತಾಳೆ ಏನು ಮಾಡ್ತಾಳೆ ಅಂತ ಅಂದ್ಕೊಂಡಿದ್ವಿ. ಅವನೆಲ್ಲ ಸಂಪ್ರದಾಯದ ಪ್ರಕಾರ ಈ ತಲೆ ಮೇಲೆ ಹೂವೆಲ್ಲ ಇಟ್ಟರು. ಅವ್ರು ನಮ್ಮನ್ನು ಕೇಳ್ತಾಯಿದ್ರು ಶಾಸ್ತ್ರ ಎಲ್ಲ ಆಗಿದೆಯಾ ಅಂತ. ನಾವು ಹೇಳ್ತಾಯಿದ್ವಿ ಇಲ್ಲ, ಇನ್ನೂ ಎಲೆ ಮುಡ್ಸಿಲ್ಲ, ಎಲೆ ಮುಡ್ಸಿಲ್ಲ, ಈ ಥರ ಕೊಟ್ಟಿದ್ದಾರೆ ಅಂತ. ಅವರು ಎಲೆನೆಲ್ಲ ತಗೊಂಡು ಈ ಥರ ಎಲ್ಲ ಹರ್ಕೊಂಡು ಅದು ಎಲೆ ಎಲೆಗತ್ರಿ ಅಂತ ಮುಡಿಸ್ತಾರೆ ತಲೆಗೆ. ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊತಾಯಿದ್ರು ಅವರು. ಮಾಡಿಕೊಂಡು ಇವಾಗ ಒಂದು ಮೂರು ಸಲ ಐದು ಸಲ ಮಾಡ್ತಾರೆ. ಐದು ಸಲ ಮಾಡಿ ತಲೆಗೆ ಈ ಥರ ಮುಚ್ಚಿ ಇದನ್ನ ಬಿಸಾಕ್ತಾರೆ ಅಲ್ಲೇ ಕೆಳಗೆ. ಮತ್ತು ಕತ್ತರಿ ತಗೊಂಡು ಅವರು ಕೂದಲನ್ನ ಒಂದು ತ್ರೀ ಟೈಮ್ಸ್ ಅನಿಸುತ್ತೆ, three times five times cut ಮಾಡ್ತಾರೆ. ಕಟ್ ಮಾಡಿ ಅದನ್ನ ಮುಡಿನ ಫಸ್ಟಿಗೆ ಮಾಡಿರೋದು ಅದನ್ನ ನಮ್ಮ ಕೈಲೇ ಕೊಡ್ತಾರೆ. ಯಾಕೆಂದರೆ ಅದನ್ನು ನಾವು ತಗೊಂಡೋಗಿ ಹರಿಯೋ ನದಿಯಲ್ಲಿ ಅದನ್ನ ಬಿಡಬೇಕು. ಯಾಕಂದರೆ ಅದು ಒಂಥರ ಶಾಸ್ತ್ರ ಇದೆ. ಎಲೆ ಮತ್ತು ಅಡಿಕೆ ತಗೊಂಡು ಅದರಲ್ಲಿ ಒಂದೊಂದು ರೂಪಾಯಿ ಇಟ್ಟು ಗಂಗೆ ಮಾತೆಗೆ ಹರಿಯೋ ನದಿಯಲ್ಲಿ ಕೂದಲನ್ನು, ಫಸ್ಟಿಗೆ ತೆಗೆದಿರೋ ಕೂದಲನ್ನು ಹರಿಯೋ ನದಿಯಲ್ಲಿ ಬಿಡಬೇಕು. ಬಿಟ್ಟ ಮೇಲೆ ಅದು ಶಾಸ್ತ್ರ ಇದೆ. ಮತ್ತು ಹಳ್ಳ ಕೆರೆ ಅಲ್ಲೆಲ್ಲ ಹಾಕೋಂಗಿಲ್ಲ, ಅದು ನೀರು ಹೆಂಗೆ ಹರಿಯುತ್ತಲ್ಲ ಅಲ್ಲಿ ಬಿಸಾಕಬೇಕು. ಇವಾಗ ಎಲ್ಲ ಶಾಸ್ತ್ರ ಆದಮೇಲೆ ಇವಾಗ ಎಲ್ಲ ಕೂದಲನ್ನ ತೆಗಿತಾ ಇದ್ದಾರೆ. ಈ ತೆಗಿಯೋ ತೆಗಿ ಸುಮ್ಮನೆ ಒಂದು ಐದು ನಿಮಿಷ ಸುಮ್ಮನೆ ಇದ್ಲು. ಸುಮ್ಮನೆ ನೋಡ್ತಾ ಇದ್ಲು, ಏನು ಮಾಡ್ತಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ. ಅವಳಿಗೆ ಗೊತ್ತಾಗೋಯ್ತು ಇಲ್ಲ ನೋವಾಯಿತೋ ಏನೋ ಗೊತ್ತಾಗಲಿಲ್ಲ. ತೆಗಿತಾ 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 ಆಟನ ಶುರು ಮಾಡಿಕೊಂಡ್ಳು. ಅವಳಿಗೆ ನೋಡಿ ಹೇಗೆ ಅಳ್ತಾ ಇದ್ದಾಳೆ ಅಂತ ಸುಮ್ಮನೆ ಇರಲಿಲ್ಲ. ಏನು ಪಾಪ ಅವರು ಟ್ರಿಮ್ಮರಿಂದ ತೆಗಿತಾಯಿದ್ರು, ಆದರೂ ಒಂದು ಸುಮ್ಮನೆ ಇರಲಿಲ್ಲ, ಅಳ್ತಾ ಇದ್ಲು. ಯಾಕೆ ಯಾಕೆ ಹಿಂಗೆ ಅಳ್ತಿದ್ದಾಳೆ ಅಂತ ನೋಡ್ತಾ ನಿಂತ್ಕೊಂಡಿದ್ವಿ.
ಯಾಕಮ್ಮ?
ಸ್ವಲ್ಪ ಕೂದಲ ಇದ್ದಾವೆ, ಆದರೂ ನೋಡಿ ಹೇಗೆ ಅಳ್ತಾ ಇದ್ದಾಳೆ ಅಂತ
ಯಾಕ?
ಜೋರು ಜೋರಾಗಿ ಅಳ್ತಾ ಇದ್ಲು. ನಾವು ಸುಮ್ಮನೆ ಮಾಡ್ತಾಯಿದ್ವಿ, ಏನಾಗಲ್ಲ ಅಳಬೇಡ ಅಳಬೇಡ ಅಂತ.
ಇಲ್ಲ ಬಿಡು, ಇಲ್ಲ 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 ಇಲ್ಲಪ್ಪ,
ಆದರೂ ಅವಳು ಸಮಾಧಾನನೇ ಆಗಲಿಲ್ಲ. ಕೊನೆಗೂ ನೋಡಿ ಹೇಗೆ ಅಳ್ತಾ ಇದ್ದಾಳೆ ಅಂತ.
ಇಲ್ಲ ಮಗಳೇ.
ಇವಾಗ ಕೊನೆಗೂ ತೆಗೆಸ್ಕೊಂಡು ಎದ್ದೆಲ್ಲ ನಿಂತ್ಕೊಂಡ್ಬಿಟ್ಲು, ಅಳ್ತಾ ಇದ್ಲು. ನನಗೆ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಯಪ್ಪ ಏನಿದು, ಯಾಕೆ ಬೇಕಿದೆಲ್ಲ ಅಂತ ಅನ್ಸ್ಬಿಟ್ಟೈತೆ. ಆದರೆ ತೆಗೆಸ್ಲೇಬೇಕಲ್ವ, ದೇವ್ರಿಗೆ ಅಂದ್ಕೊಂಡ್ಮೇಲೆ ಅದೆಲ್ಲ ಬಿಡಬಾರ್ದು, ತೆಗೆಸ್ಲೇಬೇಕು. ಯಾಕಂದರೆ ಅದು ಹುಟ್ಟಿದ ಕೂದಲ ತೆಗಿಲೇಬೇಕು ಅಂತಾರೆ. ನಾವು ಒನ್ ಇಯರ್ವರೆಗೂ ತೆಗೆಸಿಲ್ಲ. ಇವಾಗ ಬರ್ಡೇ ಹತ್ರ ಇತ್ತು, ಬರ್ಡೇ ಚೆನ್ನಾಗಿ ಇರಲ್ಲ ಕೂದಲ ತೆಗೆಸಿದ್ರೆ ಅಂತ ನಾವು ತೆಗೆಸ್ಲಿಲ್ಲ. ನೋಡಿ ಎದ್ದೇ ನಿಂತ್ಕೊಂಡ್ಬಿಟ್ಲು, ಯಾವ ಥರ ಅಳ್ತಿದ್ದಾಳೆ ಅಂದರೆ. ಮತ್ತೆ ಸಮಾಧಾನ ಮಾಡಿ ಇದಿಷ್ಟು ಕೂದಲ ಇದ್ವು ಅವೆಲ್ಲ ತೆಗೆದ್ರು. ಮುಂಜಾನೆ ತೆಗೆಸ್ತಾ ಇದ್ವಿ, ಬರ್ಡೇ ಇರೋ ಕಾರಣದಿಂದ ತೆಗೆಸ್ಲಿಲ್ಲ. ಯಾಕಂದರೆ ಕೂದಲ ತೆಗೆದ್ಬಿಟ್ರೆ ಚೆನ್ನಾಗಿರಲ್ಲ ಅದು ಅಂತ. ಆಮೇಲೆ ಒಂದು ವರ್ಷ ಆದಮೇಲೆ ಹದಿಮೂರು ತಿಂಗಳೊಳಗೆ ಬರುತ್ತೆ ಅಂತ ಹೇಳಿದರು. ಸೊ ಆ ಕಾರಣಕ್ಕೋಸ್ಕರ ನಾವು ಇವಾಗ ಇದೇ ಸರಿಯಾದ ಟೈಮ್ ಸಿಕ್ತು ನಮಗೂ, ತೆಗೆಸಿದ್ವಿ. ಭಾನುವಾರ ಆಗಿರೋದ್ರಿಂದ ಯಾವುದೇ ರಶ್ ಇದ್ದಿಲ್ಲ ಜಾಸ್ತಿ. ಯಾ ಪ್ರಸಾದನೂ ಸಿಕ್ತು ನಮಗೆ, ದೇವರ ದರ್ಶನವೂ ಚೆನ್ನಾಗಾಯಿತು. ಜಾಸ್ತಿ ಭಾನುವಾರ ಆಗಿರೋದ್ರಿಂದ ಜಾಸ್ತಿ ಜನ ಯಾರಿಲ್ಲ. ಮತ್ತು ಸೋಮವಾರ ಆದರೆ ಮಾತ್ರ ಫುಲ್ ರಶ್ ಇರುತ್ತೆ ದೇವಸ್ಥಾನ. ಯಾಕಂದರೆ ವಾರ ಅಲ್ವಾ ಅದು, ಸೋಮವಾರ ವಾರದ ದಿನ ತುಂಬ ರಶ್ ಇರುತ್ತೆ.
ಇವಳಿಗೆಲ್ಲ ಮುಡಿ ಎಲ್ಲ ತೆಗೆಸಿ ಮತ್ತು ಅಲ್ಲಿ ಬಿಸಿನೀರು ಬೇಕಿತ್ತು, ದಾಸೋಹದಲ್ಲಿ ಬಿಸಿನೀರೆಲ್ಲ ಇಸ್ಕೊಂಡು ತೊಗೊಂಡು ಬಂದು ಇವಳಿಗೆಲ್ಲ ಸ್ನಾನ ಮಾಡಿ ಸ್ನಾನ ಮಾಡಿ ಸ್ನಾನ ಎಲ್ಲ ಮಾಡಿಸಿ, ಸೋಪ್ ಮನೆಯಿಂದನೇ ಒಯ್ದಿದ್ವಿ. ಎಲ್ಲ ಸ್ನಾನ ಎಲ್ಲ ಮಾಡಿಸಿ ಮತ್ತು ಅಲ್ಲೇ ದೇವಸ್ಥಾನದಲ್ಲೆಲ್ಲ ಅಲ್ಲೇ ಬಟ್ಟೆ ಎಲ್ಲ ಅವಳಿಗೆ ಚೇಂಜ್ ಮಾಡಿ ಚೇಂಜ್ ಮಾಡಿ ಮತ್ತು ಇವರು ತಲೆ ತೆಗೆಸ್ಕೊತಿದ್ದಾರೆ. ಚೇಂಜ್ ಮಾಡಿದ್ಮೇಲೆ ಇಲ್ಲೆಲ್ಲ ದೇವ್ರ ಮುಂದೆ ಕೂರಿಸಿದ್ದಾರೆ. ಯಾಕಂದರೆ ಆರತಿ ಮಾಡಬೇಕಂತ ಶಾಸ್ತ್ರ ಇರುತ್ತೆ. ಅರಿಶಿನ ಕುಂಕುಮ ಮತ್ತು ಅವಳಿಗೂ ಅರಿಶಿನ ಕುಂಕುಮ ಎಲ್ಲ ಹಚ್ತಾಯಿದ್ರು. ಅವಳು ನೋಡ್ತಾಯಿದ್ರು ಏನು ಮಾಡ್ತಿದ್ದಾರೆ ಇವರು ನನಗೇನು ಅಂತ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆಮೇಲೆ ಹಗ್ನೂಲು ಅಂತ ಹಾಕ್ತಾರೆ, ನಿಮ್ಗೆ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ. ಹಗ್ನೂಲೆಲ್ಲ ಹಾಕಿ ಅಲ್ಲಿ ಎಲ್ಲ ಜನ ಎಲ್ಲ ಕೇಳ್ತಾಯಿದ್ರು ಏನು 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 ಅಂತ. ಇದು ಮುಡಿ ತೆಗ್ಸಿದ್ವಿ, ಜವಳ ಇತ್ತು ಇವತ್ತು ಅಂತ. ಜಾಸ್ತಿ ಜನ ಏನು ಹೋಗ್ತಿಲ್ಲ, ನಾವು ನಾವೇ ಸಿಂಪಲ್ಲಾಗಿ ಹೋಗಿ ಮಾಡಿಕೊಂಡು ಬಂದ್ವಿ. ಊಟನ ಮನೆಯಿಂದನೂ ತೊಗೊಂಡು ಹೋಗಿದ್ವಿ. ಅಮ್ಮ ಕೇಸರಿ ಬಾತು ಮತ್ತು ರೊಟ್ಟಿ ಬುತ್ತಿ ಪಲ್ಯ, ಕಾಳಿನ ಪಲ್ಯ ಅವೆಲ್ಲ ಮಾಡಿದರು. ತೊಗೊಂಡು ಹೋಗಿದ್ವಿ. ಆಮೇಲೆ ಅಲ್ಲಿ ಪ್ಲ್ಯಾನ್ ಚೇಂಜ್ ಆಯಿತು, ಅದೇನು ಊಟನೇ ಮಾಡಲಿಲ್ಲ ನಾವು. ಎಲ್ಲ ಅಲ್ಲಿ ಪ್ರಸಾದ ಇತ್ತು ಅಂತ, ಅಯ್ಯ ಬೇಡ ದೇವ್ರ ಪ್ರಸಾದ ಮತ್ತೆ ಸಿಗಲ್ಲ, ಮನೆಯಿಂದ ತಗೊ ಒಂದು ತೊಗೊಂಡು ಮತ್ತೆ ರಾತ್ರಿ ಎಲ್ಲ ಊಟ ಮಾಡ್ಬೋದು ಅದನ್ನು, ಮತ್ತು ದೇವ್ರ ಪ್ರಸಾದ ಸಿಗಲ್ಲ ಅಂತ ಹೇಳಿ ಪ್ರಸಾದನ ಊಟ ಮಾಡ್ಕೊಂಡು ಮಾಡಿದ್ವಿ ಅಲ್ಲೇ. ಇವಾಗ ಆಂಟಿ ಕಂಕಣ ಕಟ್ತಾ ಇದ್ದಾರೆ ನೋಡಿ, ಹೇಗೆ ಹಾಯ್ ಮಾಡ್ತಿದ್ದಾಳೆ ಅಂತ. ಅವಳು ಕಂಕಣ ಕಟ್ಟಿ ಅವಳಿಗೂ ನನಗೂ ಕಂಕಣ ಕಟ್ತಾ ಇದ್ದಾರೆ. ಕಟ್ಟಿಸ್ಕೊಳಕ್ಕೆ ತಯಾರಿಲ್ಲ ಅವಳು, ಏನು ಮಾಡ್ತಿದ್ದಾರೆ ಇವರು ಅಂತ ನೋಡ್ತಾನೇ ಇದ್ದಾಳೆ. ಇನ್ನು ಯಾವಾಗ ಕಿತ್ತಾಕ್ಲಿ ನಾನು, ಯಾವಾಗ ತೆಗ್ದಾಕ್ಲಿ, ಮೇಲೆ ಹೂವು ಬೇರೆ ಕಾಣ್ತಾಯಿದೆ, ಅವಳು ಯಾವಾಗ ತೆಗ್ದಾಕ್ಲಿ ಹೂವನ, ಯಾವಾಗ ಕೀಳಲಿ ಅಂತ ನೋಡ್ತಾ ಇದ್ದಾಳೆ. ಕೊನೆಗೂ ಕಿತ್ತಾಕಿ ಬಿಟ್ಲು ನೋಡಿ. ವಿಡಿಯೋದಲ್ಲಿ ಹೇಳ್ತಿ ಹೇಗೆ ಕಿತ್ತಾಕಿದ್ದಾಳೆ ಅಂತ. ಅವಳಿಗೆ ಕಟ್ಟಿದ ಮೇಲೆ ಸಣ್ಣ ಮಕ್ಕಳೆಲ್ಲ ಹಾಗೆ ಅಲ್ವಾ, ಅವ್ರಿಗೆ ಏನಾದರೂ ಕಂಡುಬಿಟ್ಟರೆ ಹಿಂಗೆ ಕಿತ್ತಾಕೋಣ ನಾನು, ಹಿಂಗೆ ತೆಗ್ದಾಕ್ಬಿಡೋಣ, ಹಿಂಗೆ ಹೋಗಿ ಇಟ್ಕೊಂಬಿಡೋಣ, ಒಂದು ಏನಾದರೂ ಕಣ್ಣು ಕಣ್ಣಿಗೆ ಕಂಡ್ರೆ ಸಾಕು ಹಿಂಗೆ ಹೋಗಿ ಎಳ್ದುಬಿಡೋಣ, ಹೆಂಗೋಗಿ ಕಿತ್ತಾಕ್ಬಿಡೋಣ ಅಂತ ಕಾಯ್ತಾ ಕೂತಿರ್ತಾರೆ ಅವರು. ಇವರು ಹಾಗೆ ನನಗೆ ಕಟ್ಟಿ ಕಟ್ತಾಯಿದ್ರು. ನನಗೆ ಕಟ್ಟೋ ಹೊತ್ತಲ್ಲೇ ಕಿತ್ತು ಬಿಸಾಕ್ಬಿಟ್ಲು ನೋಡಿ. ಏ ಕಿತ್ತು ಬಿಸಾಕಿದ್ಲು ಅಂತ ನೋಡಿ, ಅವಳ ಕೈಯಲ್ಲಿ ಇದೆಯಾ ಅಂತ ಎಲ್ಲ ಕಿತ್ತಾಕಿದ್ಲು. ಹಾಗೆ ನನಗೆ ತವ್ರ ಮನೆಯಿಂದ ತವ್ರ ಮನೆಯಿಂದ ಇದು ಉಡಿ ಕೊಡೋ ಶಾಸ್ತ್ರ ಇರುತ್ತಲ್ಲ, ಆವಾಗ ಉಡಿ ಅಂತ ಕೊಡ್ತಾರೆ, ಕಡಲೆ ಉಡಿ ಅಂತ ಕೊಡ್ತಾರೆ. ಉಡಿ ಕೊಟ್ಟು ಸೀರೆ ಮತ್ತು ಅಕ್ಕಿ ಅದೆಲ್ಲ ಇಟ್ಟು ಪಾಪುಗೆ ಬಟ್ಟೆನ ತಂದಿರ್ತಾರೆ ತವ್ರ ಮನೆಯಿಂದ. ಅದನ್ನು ಕೊಟ್ಟರು. ಏನೂ ಅಲ್ಲ, ಒಂಥರ ಖುಷಿ ಇರುತ್ತೆ. ಏನೋ ಒಂಥರ ತವ್ರ ಮನೆಯಿಂದ ಕೊಟ್ಬಿಟ್ರೆ ಒಂಥರ ಖುಷಿ ಇರುತ್ತೆ. ಎಲ್ಲ ಕೊಟ್ಟು ಆರತಿ ಮಾಡಿದರು ನನಗೆ, ಅವಳಿಗೆ ಮಾಡಿದರು. ಅವರು ನೋಡ್ತಾ ಇದ್ದಾರೆ, ಏನಾಗ್ತಿದೆ ಇಲ್ಲಿ, ಏನಾಗ್ತಿದೆ ಇಲ್ಲಿ ಅಂತ. ದೇವ್ರಿಗೂ ಆರತಿ ಮಾಡಿ ಇಲ್ಲಿ ಆರತಿ ಮಾಡಿದರು. ಮತ್ತು ಇವರು ಇವರು ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬೆಳಗ್ತಾಯಿದ್ದಾರೆ. ಏನು ಹೆಸರು, ಏನು ಹೆಸರು ಪುಟ್ಟ ಅಂತ ಕೇಳ್ತಾ ಇದ್ದಾರೆ. ಇವಳು ಏನು ಹೇಳ್ತಾಳೆ, ಈ ಮಾತು ಬರಬೇಕಲ್ಲ, ನಾನು ಹೇಳ್ತಾ ಇದ್ದೆ ಸ್ವರ ಅಂತ. ಮತ್ತು ಸ್ವರ ಮತ್ತು ಗೀವಾ ಅಂತ ಎರಡು ಹೆಸರಿದ್ದಾವೆ ಇವಳಿಗೆ ಅಂತ ಇದೆ. ಅವರು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇವರು ನನಗೆ ಈ ಕಡೆ ಹಣೆ ಮೇಲೆ ಇಟ್ಟು ಇವಳಿಗೂ ಇಟ್ಟು ಚೆನ್ನಾಗಿರಮ್ಮ, ನೂರು ಕಾಲ ಚೆನ್ನಾಗಿ ಬಾಳಿ ಬದುಕಿ ಅಂತ ಹೇಳಿ ಆಶೀರ್ವಾದ ಮಾಡಿದರು. ಇಷ್ಟೇ ಸಾಕಲ್ವಾ, ಒಂದು ಹೆಣ್ಣಿಗೆ ಇನ್ನೇನು ಬೇಕು? ಅವ್ರು ಇಷ್ಟು ಆಶೀರ್ವಾದ ಮಾಡಿದರೆ ಅಷ್ಟೇ ಸಾಕು. ಸಾಯೋ ಸಾಯೋ ತನಕ ಯಾರು ಏನೂ ಹೊತ್ಕೊಂಡು ಹೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾರೆ. ಇರೋ ತನಕ ಮಾತ್ರ ಖುಷಿ. ಅದಕ್ಕೆ ನಾವು ಇವಾಗ ಹುಟ್ಟಿದ್ದೀವಿ ಅಂದಮೇಲೆ ನಮಗೋಸ್ಕರ ನಾವು ಬದುಕಬೇಕು, ನಮ್ಮ ಖುಷಿನ ನಾವು ಕಂಡ್ಬೇಕು ಕಂಡ್ಕೋಬೇಕು. ಬೇರೆಯವರಿಂದ ಏನು ಎಕ್ಸ್ಪೆಕ್ಟೇಷನ್, ನಿರೀಕ್ಷೆ ಮಾತ್ರ ಇಟ್ಕೋಬಾರ್ದು ಅಂತ ನಾನು ನನ್ನ ಜೀವನದಲ್ಲಿ ಕಲ್ತಿರೋಂತಹ ಪಾಠ. ಶಾಸ್ತ್ರ ಎಲ್ಲ ಮುಗೀತು. ಇವಾಗ ಇವರಿಗೆ ಆಂಟಿಗೆ ನಾನು ಕಂಕಣ ಕಟ್ಟಿದ್ದಿಲ್ಲ, ಅದಕ್ಕೆ ಇವಾಗ ಅವರಿಗೆ ಕಂಕಣ ಕಟ್ತಾಯಿದ್ದೀನಿ. ಒಂದು ಐದು ಜನ ನನಗೂ ಆರತಿ ಮಾಡಿ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಆರತಿ ಮಾಡಿ ಹೋದರು. ಇವರಿಗೂ ಕಂಕಣ ಕಟ್ಟ ಕಟ್ಟಿದ್ದಿಲ್ಲ, ಇವ್ರಿಗೂ ಅರಿಶಿನ ಕುಂಕುಮ ಕೊಟ್ಟಿದ್ದಿಲ್ಲ. ಸೊ ಅದಕ್ಕೋಸ್ಕರ ಕಟ್ತಾಯಿದ್ದೀನಿ. ಪ್ರಸಾದಕ್ಕೆ ಗೋಧಿ ಪಾಯಸ ಅನ್ನ ಸಾರು ಮಾಡಿದರು. ಗೋಧಿ ಪಾಯಸ ಅಷ್ಟೇ ಕ್ಯಾಪ್ಚರ್ ಮಾಡಿದ್ದೀನಿ. ಮತ್ತು ಇಲ್ಲಿ ಪಣಿಯಪ್ಪ ದೇವಸ್ಥಾನ ಅಂತ ಇದೆ, ನಿಮಗೆ ಗೊತ್ತಿದೆಯಾ ಅಲ್ವಾ ಗೊತ್ತಿಲ್ಲ. ಇಲ್ಲಿ ಪಣಿಯಪ್ಪನ ದೇವಸ್ಥಾನ ಇದೆ, ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ಈ ಥರ ಐತೆ ದೇವಸ್ಥಾನ. ಅಲ್ಲೆಲ್ಲ ಆರತಿ ಮಾಡಿ ತಗೊಂಡು ಪೂಜೆ ಮಾಡಿಕೊಂಡು ಮತ್ತೆ ಹೋಗಿದ್ದು ನಾವು ಹೊರಮಠಕ್ಕೆ. ಇಲ್ಲಿ ಹೊರಗಡೆ ಈ ಥರ ಇದು ಮರ, ಚೌಡಮ್ಮಂದು ಮರ ಅಂತೆ ಅಮ್ಮ ಹೇಳ್ತಾಯಿದ್ರು. ತುಂಬ ಚ ಪವರ್ಫುಲ್ ಅಂತ ಹೇಳ್ತಾಯಿದ್ರು.
ಹಾಗೆ ಇದು ಒಳಮಠ, ಇದು ದ್ವಾರ ಬಾಗಿಲು, ಎಲ್ಲಿ ಹೋಗಬೇಕು. ಇವ್ರು ಹೇಳ್ತಾ ಇದ್ದರು ಏನಿದು ಕಾಯಿ ಹೊಡೆಯೋಕ್ಕೂ ರಶೀದಿ ತೊಗೋಬೇಕಂತ, ನಂಗೆ ಗೊತ್ತಿಲ್ಲ. ಅದೇ ಥರ ರಶೀದಿ ತೊಗೊಂಡು ಇವರು ಹೇಳ್ತಾಯಿದ್ರು. ಮತ್ತು ಒಳಗಡೆ ಇಲ್ಲಿ ನಾನು ಕಾಣಿಕೆನ ಹಾಕಿದೆ. ಮತ್ತು ಹೋಗ್ತಾಯಿದ್ರು. ಪೂಜಾರಪ್ಪಗಳು ಇರ್ತಾರಲ್ಲ, ಭಾರಿ ಇರ್ತಾರೆ ಅವರು. ಹೇಳ್ತಾಯಿದ್ರು ಕಾಯಿ ಹೊಡೆಯೋಕ್ಕೂ ದಕ್ಷಿಣೆ ದಕ್ಷಿಣೆ ಕೊಡಿ ಕಾಯಿ ಹೊಡೆಯೋಕ್ಕೆ ಅಂತ ಕೇಳ್ತಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ ನನಗೆ, ಏನಪ್ಪ ಇದು ಅಂತ ಅರ್ಥನೇ. ಹಾಗೆ ಇದು ನೋಡಿ ದೇವರು ಹೇಗೆ ಇದ್ದಾರೆ ಅಂತ ನನಗನ್ಸು ನೋಡಿ ಸಿಕ್ಕಾಪಟ್ಟೆ ಒಂಥರ ಪೀಸ್ ಮೈಂಡ್ ಆಯಿತು, ಸ್ವಲ್ಪ ರಿಲ್ಯಾಕ್ಸೇಷನ್ ಆಯಿತು ದೇವ್ರು ನೋಡಿ. ಹಾಗೆ ಸ್ವಲ್ಪ ಇಲ್ಲಿ ಕಾಯಿ ಉಡ್ಸ್ಕೊಂಡು ಹಾರ ತೊಗೊಂಡು ಬಂದಿದ್ವಿ, ಹಾರ ಎಲ್ಲ ಕೊಟ್ವಿ. ಆ ಹುಡ್ಗ ತೊಗೊಂಡು ಹೋಗ್ತಾ ಇದ್ದಾನೆ ಹಾರನ ದೇವ್ರಿಗೆ ಹಾಕೋಕ್ಕೆ. ಹಾರ ಎಲ್ಲ ಕೊಟ್ಟ ಮೇಲೆ ಆರತಿ ಎಲ್ಲ ತಗೊಂಡು ಅಲ್ಲೇ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಸಮ್ ಸ್ವಲ್ಪ ಹೊತ್ತು ನೆಮ್ಮದಿ ತಗೊಂಡು ಆಮೇಲೆ ನಾವು ಹೊರಟಿದ್ದು ದಾವಣಗೆರೆಗೆ. ಅಲ್ಲಿ ಸಿಕ್ಕಾಪಟ್ಟೆ ಕಾದ್ವಿ, ವೇಟ್ ಕೂಡ ಮಾಡಿದ್ವಿ. ಅದ ಜಗಳೂರಿಗೆ ಹೋಗಿ ಜಗಳೂರಿಂದ ದಾವಣಗೆರೆಗೆ ಬಂದ್ವಿ. ಇಷ್ಟ ಆಗಿತ್ತು ಇವತ್ತಿನ ದಿನ. ಯಾರ್ಯಾರೆಲ್ಲ ವೀಡಿಯೋನ ಕೊನೆ ತನಕ ನೋಡಿದ್ರೆ ಅವ್ರಿಗೆಲ್ಲ thanks ಹೇಳ್ತಾ ಬಾಯ್ ಬಾಯ್.